ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣದಲ್ಲಿ ಮೊದಲು ಮುಸುಕುಧಾರಿ ಎಲ್ಲರ ಗಮನ ಸೆಳೆದಿದ್ದ. ಈ ಬಿಗ್ ಬಾಸ್ ಶೋನಲ್ಲೂ ಸದ್ದು ಮಾಡೋಕೆ ಬಂದಿರೋದು ಮಾಸ್ಕ್ ಮ್ಯಾನ್. ಬುರುಡೆ ಇರುವ ಮಾಸ್ಕ್ ಧರಿಸಿರುವವರು hundred percent Bigg Boss Kannada ಹನ್ನೆರಡು ಕಂಟೆಸ್ಟೆಂಟ್, ಅದರಲ್ಲಿ ಅನುಮಾನವೇ ಇಲ್ಲ. ಆದ್ರೆ ಮಾಸ್ಕ್ ಹಿಂದೆ ಅಡಗಿರುವವರು ಯಾರ್ ಗೊತ್ತಾ? ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮ ಆರಂಭಕ್ಕೆ ಕೇವಲ ಎರಡು ದಿನ ಬಾಕಿ ಇದೆ. ಇದೇ ಭಾನುವಾರ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಸಂಜೆ ಆರು ಗಂಟೆಗೆ ಬಿಗ್ ಬಾಸ್ ಕನ್ನಡ ಹನ್ನೆರಡು ಪ್ರೀಮಿಯರ್ ಸಂಚಿಕೆ ಪ್ರಸಾರವಾಗಲಿದೆ. ಹೇಳಿ ಕೇಳಿ ಈ ಬಾರಿಯ ಥೀಮ್ ಎಕ್ಸ್ಪೆಕ್ಟೆಡ್ the unexpected. ಹೀಗಾಗಿ ಇಂದು ಅನಿರೀಕ್ಷಿತವಾಗಿ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಆ ಪ್ರೋಮೋದಲ್ಲಿ ಬಿಗ್ ಬಾಸ್ ಕನ್ನಡ ಹನ್ನೆರಡು ಸ್ಪರ್ಧಿ ಇರೋದು ಮತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ಸಂಗತಿ. ಅಸಲಿಗೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಬಿಗ್ ಬಾಸ್ ಕನ್ನಡ ಹನ್ನೆರಡು ಶೋಗೆ ಸಂಬಂಧಿಸಿದ ಮಾಹಿತಿಯೊಂದು ಹೊರಬೀಳುತ್ತೆ ಎಂಬ ನಿರೀಕ್ಷೆ ಇತ್ತು. ಆದ್ರೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಯಾವುದೇ ಅಪ್ಡೇಟ್ ಬರಲಿಲ್ಲ. ಬದಲಾಗಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಅನಿರೀಕ್ಷಿತವಾಗಿ ಪ್ರೋಮೋ ಒಂದನ್ನ ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ. ಇಂತಹ ಪ್ರೋಮೋ ಪ್ರಯತ್ನ ಹಾಗೂ ಪ್ರಯೋಗ ಬಿಗ್ ಬಾಸ್ ಇತಿಹಾಸದಲ್ಲಿ ನಡೆದಿರೋದು ಇದೇ ಮೊದಲು. ಮುಖ ಕಾಣಲ್ಲ, ಯಾರು ಅಂತ ಗೊತ್ತಿಲ್ಲ, ಎಲ್ಲ ನಿಗೂಢ. ಆದ್ರೆ ಹೇಳ್ತಿರೋದು ಒಂದೇ, ಬಿಗ್ ಬಾಸ್ ಬಿಗ್ ಬಾಸ್ ಎಂಬ ಟೆಕ್ಸ್ಟ್ ನೊಂದಿಗೆ ವಿಡಿಯೋ ಪ್ರೋಮೋವೊಂದನ್ನ ಕಲರ್ಸ್ ಕನ್ನಡ ವಾಹಿನಿ ಹಂಚಿಕೊಂಡಿದೆ. ಪ್ರೋಮೋದಲ್ಲಿ ಸ್ಕಲ್ ಮಾಸ್ಕ್ ತೊಟ್ಟು ಸೆಲ್ಫಿ ವಿಡಿಯೋ ಮಾಡಿರುವವರು ಬೇರೆ ಯಾರು ಅಲ್ಲ, ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮದ ಕಂಟೆಸ್ಟೆಂಟ್. ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಸ್ಪರ್ಧಿ ಸ್ಪರ್ಧಿಯೊಬ್ಬರು ತಮ್ಮ ಐಡೆಂಟಿಟಿ ರಿವೀಲ್ ಮಾಡದೆ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಹೋಗುವ ಬಗ್ಗೆ ಜನಾಭಿಪ್ರಾಯ ಸಂಗ್ರಹಿಸಿದ್ದಾರೆ. ಪ್ರೋಮೋದಲ್ಲಿ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾನೇ ಜನರ ಬಳಿ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ ಅಂತ ಸ್ಪರ್ಧಿ ಮೊದಲು ಹೇಳಿ ಆನಂತರ ಪಬ್ಲಿಕ್ ಮುಂದೆ ಹೋಗಿದ್ದಾರೆ. ಮುಖಕ್ಕೆ ಮಾಸ್ಕ್ ಹಾಕೊಂಡು ತಮ್ಮ ನಿಜವಾದ ಹೆಸರನ್ನ ಯಾರಿಗೂ ಹೇಳದೆ ನನ್ನ ಹೆಸರು ಗೋಪಾಲ ಅಂತ, ಕಂಬಿ ಕಟ್ಟೋ ಕುಮಾರ ಅಂತ, ನಾನು ಡ್ರೈವರ್, ತಮಟೆ ಬಾರ್ಸೋನು ಅಂತ ಹೇಳ್ಕೊಂಡು ನಾನು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ, ನೀವು ನಂಬ್ತೀರಾ ಅಂತ ಜನರ ಬಳಿ ಸ್ಪರ್ಧಿ ಕೇಳಿದ್ದಾರೆ. ಇಲ್ಲಿರೋ ಎಷ್ಟೋ ಜನರಿಗೆ ನಾನ್ ಯಾರು ಅಂತ ಗೊತ್ತಾಗ್ಲಿಲ್ಲ, ನಿಮ್ಗೇನಾದ್ರೂ ಗೊತ್ತಾದ್ರೆ ಕಾಮೆಂಟ್ ಮಾಡಿ ಅಂತ ಪ್ರೋಮೋದಲ್ಲಿ ಸ್ಪರ್ಧಿ ಹೇಳ್ಕೊಂಡಿದ್ದಾರೆ. ಪ್ರೋಮೋದಲ್ಲಿ ಕಾಣ್ತಿರೋದು ಕಾಕ್ರೋಚ್ ಸುಧಿ. ಸುಧೀರ್ ಬಾಲರಾಜ್ ಬಹುತೇಕರು ಗೆಸ್ ಮಾಡಿದ್ದಾರೆ. ಹೇರ್ ಸ್ಟೈಲ್, ವಾಕಿಂಗ್ ಸ್ಟೈಲ್ ನೋಡಿದ್ರೆ ಅದು ಕಾಕ್ರೋಚ್ ಸುಧೀನೇ ಇರ್ಬೇಕು ಅನ್ನೋದು ಬಹುತೇಕರ ವಾದ. ಈ ಪ್ರಶ್ನೆಗೆ ಪ್ರೀಮಿಯರ್ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ. ಸ್ನೇಹಿತರೆ, ಇವ್ರು ಯಾರು ಅಂತ ನಿಮ್ಗೇನಾದ್ರೂ ಗೊತ್ತಾಯ್ತಾ? ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.